ನನ್ನ ಹೆಸರು ಡಾಕ್ಟರ್ ರಾಮಾಚಾರಿ. ನಾವು ಈ ಒಂದು ಪಂಚಪಾಂಡವರ ಸೇವಾ ಟ್ರಸ್ಟ್ ವತಿಯಿಂದ ಈ ಒಂದು ಪೊಲೀಸ್ ಅಧಿಕಾರಿಗಳಿಗೆ ಹೆಲ್ಮೆಟ್ ಕೊಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ಮೂಲ ಇನ್ಸ್ಪಿರೇಷನ್ ಯಾರಂದರೆ ನಮ್ಮ SP Nikhil sir ಅವರ ಇನ್ಸ್ಪಿರೇಷನ್ ತಗೊಂಡು ನಾವು ಈ ಒಂದು ಹೆಲ್ಮೆಟನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀರಿ. ಇದರ ಮೂಲ ಉದ್ದೇಶ, ನಾವೊಂದು ಫ್ಯಾಮಿಲಿ ಫಂಕ್ಷನ್ಗೆ ಮೈಸೂರಿಗೆ ಹೊರಟಿರ್ತೀರಿ. ಆ ಟೈಮಲ್ಲಿ ದೊಂಬಿ ಗಲಾಟೆ ನಡೀತಿರ್ತಕ್ಕಂಥ ಸಮಯದಲ್ಲಿ ಪೊಲೀಸ್ ಅಧಿಕಾರಿಗಳು ಏನು ಮಾಡ್ತಾರೆ, ಪಬ್ಲಿಕ್ನ ಸೇವ್ ಮಾಡೋದಕ್ಕೋಸ್ಕರ ಇಮಿಡಿಯೇಟಾಗಿ ಆ ಒಂದು ಕಾರ್ಯಕ್ರಮ
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಇನ್ವಾಲ್ವ್ ಆಗಿ ಆ ಗಲಾಟೆನ ತಪ್ಪಿಸೋ ಸ್ಥಿತಿಯಲ್ಲಿ ಇರ್ತಾರೆ. ಅದೇ ಟೈಮಲ್ಲಿ ಒಂದು ದೊಂಬಿ ಗಲಾಟೆ ಆಗುವಾಗ ಕಲ್ಲು ತೂರಾಟ, ಕೋಲುಗಳಲ್ಲಿ ಹೊಡೆದಾಟ ನಡೆಯುವಾಗ ಪೊಲೀಸ್ ಅಧಿಕಾರಿಗಳಿಗೆ ತಲೆ ಗಾಯ ಆಗುತ್ತೆ, ರಕ್ತ ಬರುತ್ತೆ. ಸೊ ಆ ಒಂದು ಕಾನ್ಸೆಪ್ಟ್ ನಾವು ಇಟ್ಕೊಂಡು ಅಟ್ಲೀಸ್ಟ್ ನಮ್ಮ ಕಡೆಯಿಂದ ಏನಾದರೂ ಒಂದು ಹೆಲ್ಮೆಟ್ ಡಿಸ್ಟ್ರಿಬ್ಯೂಟ್ ಮಾಡಿದಾಗ ಆ ಒಂದು ಎಮರ್ಜೆನ್ಸಿ ಸಿಚುವೇಷನಲ್ಲಿ ಈ ಒಂದು ಹೆಲ್ಮೆಟ್ ಹಾಕೊಂಡು ಅವರ ಪ್ರಾಣವನ್ನು ಕಾಪಾಡ್ಕೊಳ್ಳಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಈ ಒಂದು ಹೆಲ್ಮೆಟನ್ನು ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀರಿ. ನನಗೊಂದು ಆದಂಥ ಎಕ್ಸ್ಪೀರಿಯನ್ಸ್ ಏನಂದರೆ, 11:30ರಲ್ಲಿ ಮಿಡ್ ನೈಟಲ್ಲಿ ಒಂದು ಹೈವೇಯಲ್ಲಿ ಗಂಡ ಹೆಂಡತಿ ಆಕ್ಸಿಡೆಂಟ್ ಆಗಿ ಬಿದ್ದೋಗಿರ್ತಾರೆ. ಸೊ ನಾನು 112ಗೆ ಕಾಲ್ ಮಾಡ್ತೀನಿ. ಇಮಿಡಿಯೇಟಾಗಿ ಒಂದು 3 ಮಿನಿಟ್ಸ್ ಗ್ಯಾಪಲ್ಲಿ ಬಂದು ಅವ್ರನ್ನ ಅದೇ ಗಾಡಿಯಲ್ಲೇ ಕುಣಿಸ್ಕೊಂಡು SNN ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡ್ತಾರೆ. ಅದಕ್ಕೋಸ್ಕರ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಏನಾದರೂ ಮಾಡಬೇಕು, ನಮಗೋಸ್ಕರ ಇಷ್ಟೆಲ್ಲ ಸೇವೆ ಮಾಡ್ತಾರಲ್ಲ, ಆ ಪಬ್ಲಿಕ್ಕೋಸ್ಕರ ತಮ್ಮ ಪ್ರಾಣವನ್ನೇ ಮುಡಿಪಾಗಿಟ್ಟು ಯಾರಾದರೂ ಸೇವೆ ಮಾಡ್ತಾರೆ ಅನ್ನೋದು ಯಾರಾದರೂ ಒಬ್ರಿದ್ರೆ ಅದು the great police department. ಅದರಲ್ಲೂ ನಮ್ಮ ಕೋಲಾರ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ನಾನು ಸಲ್ಯೂಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಇಲ್ಲ, ಈ ಒಂದು ಕಾರ್ಯಕ್ರಮ 20 ಹೆಲ್ಮೆಟ್ ಕೊಡುವ ಮುಖಾಂತರ ಸಂಚಾರಿ ಪೊಲೀಸ್ ಸ್ಟೇಷನ್, ಪೊಲೀಸ್ ಠಾಣೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಪ್ರತಿ ಸ್ಟೇಷನ್ಗೂ 20 ಹೆಲ್ಮೆಟ್ ನಮ್ಮ ಪಂಚಪಾಂಡವರ ಸೇವಾ ಟ್ರಸ್ಟ್ ವತಿಯಿಂದ 20 ಹೆಲ್ಮೆಟ್ ಕೊಡಬೇಕು ಅಂತ ನಾವು ಪ್ಲಾನ್ ಮಾಡಿದ್ದೀವಿ ಸರ್.
ಇವತ್ತು ನಮ್ಮ ಕೋಲಾರ ಪಂಚಪಾಂಡವರ ಸೇವಾ ಟ್ರಸ್ಟ್ ವತಿಯಿಂದ ನಮ್ಮ ಕೋಲಾರ ಸಂಚಾರ ಪೊಲೀಸ್ ಠಾಣೆಗೆ ಸುಮಾರು 20 ಹೆಲ್ಮೆಟ್ಗಳನ್ನು ಉಚಿತವಾಗಿ ವಿತರಣೆ ಮಾಡಿದ್ದಾರೆ. ಇದು ನಮ್ಮೆಲ್ರಿಗೂ ಖುಷಿ ತಂದಿರೋ ವಿಚಾರ. ಯಾಕಂದರೆ ದಿನದ 24 ಗಂಟೆ ಅಥವಾ ಮ್ಯಾಕ್ಸಿಮಮ್ ನಾವು ರಸ್ತೆ ಮೇಲೆ ನಮ್ಮ ಟ್ರಾಫಿಕ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಿಸ್ತಿರ್ಬೇಕಾದ್ರೆ, ಸಡನ್ನಾಗಿ ಯಾವುದಾದ್ರೂ ಅಂತಹ emergency situations, law and order problems ಆದಾಗ ಇಮಿಡಿಯೇಟಾಗಿ ನಾವು ಸಹ ಅಂತಹ ಬಂದೋಬಸ್ತ್ ಕಾರ್ಯಕ್ರಮಗಳಲ್ಲಿ ನಾವು ಅಟೆಂಡ್ ಮಾಡಬೇಕಾಗಿದ್ದಂತಹ ಸಂದರ್ಭಗಳಲ್ಲಿ ಇಂತಹ ಹಾಫ್ ಹೆಲ್ಮೆಟ್ಗಳು ಬಹಳ ಉಪಯುಕ್ತ ಆಗ್ತದೆ. ಇದು ನಮ್ಮ ಅಧಿಕಾರಿ ಮತ್ತು ಸಿಬ್ಬಂದಿಗಳ ಆರೋಗ್ಯ ಮತ್ತು ಅವರ ಪ್ರಾಣ ರಕ್ಷಣೆಗೆ ಅತಿಯಾದ ಮುಖ್ಯವಾದಂಥ ಪಾತ್ರ ವಹಿಸುತ್ತದೆ. ಇದನ್ನು ಗಮನದಲ್ಲಿಟ್ಕೊಂಡು ಅವರು ಎಲ್ಲ ಠಾಣೆಗಳಿಗೆ ಈ ಥರ ಹೆಲ್ಮೆಟ್ ವಿತರಣೆ ಮಾಡ್ತಿರೋದು ತುಂಬ ಖುಷಿ ತರೋ ವಿಚಾರ ಆಗಿರುತ್ತೆ. ನಮ್ಮ ಕಡೆಯಿಂದ ಅವ್ರಿಗೂ ಸಹ ಧನ್ಯವಾದಗಳನ್ನ ತಿಳಿಸ್ತೀವಿ. Thank you.
ಮಾತಾಡ್ತಾ ಇದ್ದೀನಿ. ವಿಚಾರ ಏನಂದರೆ, ಇವತ್ತು ನಮಗೆ ತುಂಬ ಖುಷಿ ಆಗ್ತಾ ಇದೆ. ಇವತ್ತು ಕೋಲಾರ ಡಿಸ್ಟಿಕಲ್ಲಿ ಟ್ರಾಫಿಕ್ ಸ್ಟೇಷನ್ಗೆ ನಾವು ಹೆಲ್ಮೆಟ್ ಕೊಡ್ತಾ ಇದ್ದೀವಿ. ನಮಗೆ ಇಂಪ್ರೆಷನ್ ಯಾರಂದರೆ SP Nikhil ಸಾರು. ಅದೇ ರೀತಿಯಾಗಿ ನಮ್ಮ ಭಾರತಿ ಮೇಡಮ್ ಅವರು ಇಲ್ಲಿ ಬಂದು ಒಳ್ಳೆ ವರ್ಕ್ ಮಾಡ್ತಿದ್ದಾರೆ, ಡ್ಯೂಟಿ ಸಿನ್ಸಿಯರಾಗಿ ಮಾಡ್ತಿದ್ದಾರೆ. ಮತ್ತು ಏನೇ ಒಂದು ಸಮಸ್ಯೆ ಇರಲಿ, ಕಾಲ್ ಮಾಡಿದಾಗ ಮೇಡಮ್ ಇಮಿಡಿಯೇಟ್ಲಿ ನಮಗೆ ಇದು ಮಾಡ್ತಾರೆ, ಸಹಾಯ ಮಾಡ್ತಾರೆ. ಎಲ್ಲ ವಿಚಾರವಾಗಿ ಸಹಾಯ ಮಾಡ್ತಾರೆ. ಅದೇವಾಗಿ ಅಲ್ಲೇ ಒಂದು ಬೇರೆ ಕಡೆ ಒಂದು ಕಡೆ ಯಾವುದೋ ಒಂದು ಸಮಸ್ಯೆ ಆಗಿತ್ತು, ಗಾಡಿದು ಹೇಳಿದ್ವಿ. ಇಮಿಡಿಯೇಟ್ಲಿ ಅವ್ರನ್ನ ಇದು ಮಾಡಿ ನಮಗೆ ಒಳ್ಳೆ ಅನುಕೂಲ ಮಾಡಿಕೊಟ್ರು. ಅದೇ ವಿಚಾರವಾಗಿ ಇನ್ನೊಂದು ಸರಿ ಮೇಡಮ್ಗೆ ಅಭಿನಂದನೆ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.